ಎಸ್ ಸರ್, gajarama ಅಂತ ಬಂದಾಗ ಇದರಲ್ಲಿ ನಮ್ಮ ಡಿಂಗ್ರಿ ನಾಗರಾಜ್ ಸರ್ ಪುತ್ರ ರಾಜವರ್ಧನ್ ಕೂಡ ತುಂಬ ಅದ್ಭುತವಾಗಿ ನಟಿಸಿದ್ದಾರೆ.
ಹೌದು,
ತುಂಬ ಆ ಸಿನಿಮಾಗೆ ಏನು ಏನು ಬೇಕು ಅದನ್ನು ತುಂಬಿಸುವಂಥ ಕೆಲಸವನ್ನು ಮಾಡಿದ್ದಾರೆ ಅಂತ ಕೇಳ್ಪಟ್ಟಿದ್ದೀವಿ. ಆ್ಯಂಡ್ ಕೆಲವೊಂದು ಗ್ಲಿಮ್ಸ್ಗಳಾಗಿರ್ಬೋದು, ಹಾಡುಗಳನ್ನು ನೋಡುವಾಗ ನಮ್ಗೆ ಗೊತ್ತಾಗ್ತಿದೆ ಅವರ ಎನರ್ಜಿ ಹೇಗಿದೆ ಅಂತ. ಅವರ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ ಸರ್?
ಅವ್ರ ಪರ್ಫಾರ್ಮೆನ್ಸ್ it is extraordinary. ಒಂದು ಮೂವಿನ ಅದು ಅಫ್ಕೋರ್ಸ್ ಸುನೀಲ್ ಅವರು ತುಂಬ ಒಳ್ಳೆ ಮೂವಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮೂವ್ ಆಗುತ್ತೆ. ಬಟ್ ರಾಜ್ವರ್ಧನ್ ಅವರು ಅದನ್ನು ಆ ಕ್ಯಾರೆಕ್ಟರ್ನ ಎತ್ತದೇ ಇದ್ದಿದ್ರೆ, ಓಕೆ, his performance ಅದೇನೇ ಎತ್ತೋದು ಆ ಕ್ಯಾರೆಕ್ಟರ್ನ. ಓಕೆ, ಬಟ್ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ತಪಸ್ವಿನಿ ಅವರು ಸೂಪರ್, ಏನೋ ಶರತ್ ಅವರು, ಎಲ್ಲರೂ ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬಟ್ ರಾಜ್ವರ್ಧನ್ಸ್ ಪರ್ಫಾರ್ಮೆನ್ಸ್ ಎಸ್ಪೆಷಲಿ ಅದು it was necessary. ಯಾಕೆಂದರೆ ಅದು ನಿಜವಾಗ್ಲೂ ಆ ಮೂವಿನಲ್ಲಿ ಅವ್ರ character it is the main thing, it is the whole movie. ಅವ್ರ ಅದು ಅವ್ರ ಬಗ್ಗೆ, ಅದು ಅವ್ರದ್ದು life story and love failure story, ಅವ್ರದ್ದು ಪೈಲ್ವಾನ್ ಗ್ರೋತ್ ಹೆಂಗಾಗತ್ತೆ, ಆಮೇಲೆ ಏನಾಗುತ್ತೆ because of love ಏನು ಮಾಡ್ತಾರೆ, ಆ ಥರ ಬಂದು ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿದೆ. ಡಿಫ್ರೆಂಟ್ ಟೈಪ್ ಆಫ್ ರೋಲ್ಸಲ್ಲಿ ಹೌದು, ಏನೋ when is angry, ಏನೋ ಕೋಪ ಇರುವಾಗ ಹೇಗೆ, ಮತ್ತು ಏನೋ ಪ್ರೀತಿ ಇರುವಾಗ ಹೆಂಗಿರ್ತಾರೆ, ವೆರಿ ಸಾಫ್ಟ್ ಆಗಿರ್ತಾರೆ ಅಂತ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ.
ಓಕೆ.
So background music R R ಮಾಡುವಾಗ ನಮಗೆ ನಾವು ವಿ ಎಂಜಾಯ್ ನಾವು ಎಂಜಾಯ್ ಮಾಡಿದ್ವಿ ಅದು because of that.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.